ಸುಮಲತಾ ಗಂಡನನ್ನ ನಂಬಿ ನನ್ನ ರಾಜಕೀಯ ಜೀವನದ ಇಪ್ಪತ್ತು ವರ್ಷವನ್ನ ಹಾಳು ಮಾಡಿಕೊಂಡೆ ಎಂದು ಮಂಡ್ಯ ಸಂಸದ ಎಲ್ ಆರ್ shivarame gowda ಹೇಳಿದ್ದಾರೆ. darshan, ರಾಕ್ಲೈನ್ ವೆಂಕಟೇಶ್ ಸೇರಿ ಸುಮಲತಾ ಅವರ ಪರ ನಿಂತಿರುವವರನ್ನೆಲ್ಲ ಏಕವಚನದಲ್ಲಿಯೇ ಟೀಕಿಸಿರುವ shivarame gowda ಅವರು ಸುಮಲತಾ ಅಂಬರೀಶ್ ಹಾಗೂ ಅಂಬರೀಶ್ ಅವರ ಬಗ್ಗೆಯೂ ಲಘುವಾಗಿ ಮಾತನಾಡಿದ್ದಾರೆ. ಈ ಸಿನಿಮಾದವರು ಶೂಟಿಂಗಿಗೆಂದು ಮಂಡ್ಯಕ್ಕೆ ಬಂದಂತಿದೆ. ಏಪ್ರಿಲ್ ಹದಿನೆಂಟರ ಮತದಾನದ ನಂತರ ಅವರೆಲ್ಲ ಕೈಗೆ ಸಿಗುವುದಿಲ್ಲ, ಟೆಂಟು ಕಿತ್ತುಕೊಂಡು ಬೆಂಗಳೂರಿಗೆ ಓಡಿ ಹೋಗ್ತಾರೆ ಎಂದು ಅವರು ಹೇಳಿದ್ದಾರೆ. ಮಂಡ್ಯವನ್ನ ನಾಯ್ಡುಗಳ ಕೈಗೆ ಕೊಡಬೇಡಿ ಎಂದು ಹೇಳಿದ shivarame gowda, ಸುಮಲತಾ ಆಂಧ್ರ ಮೂಲದ ನಾಯ್ಡು, ರಾಕ್ಲೈನ್ ವೆಂಕಟೇಶ್ ನಾಯ್ಡು, ಸುಮಲತಾ ಜೊತೆಗೆ ಇರುವ ಇನ್ನೂ ಹಲವರು ನಾಯ್ಡು, ಅವರ ಕೈಗೆ ಮಂಡ್ಯವನ್ನ ಕೊಡಬೇಡಿ ಎಂದು shivarame gowda ಹೇಳಿದ್ದಾರೆ. ಏಕವಚನದಲ್ಲಿ ಲಘುವಾಗಿ ಮಾತನಾಡಿದ shivarame gowda darshan ಅವರ ಬಗ್ಗೆಯೂ ಏಕವಚನದಲ್ಲಿ ಮಾತನಾಡಿದ್ರು. ಚಿತ್ರರಂಗದವರನ್ನ ಟೂರಿಂಗ್ ಟಾಕೀಸ್ನವರು ಎಂದ shivarame gowda ಅವರು ಗೆದ್ದರೆ ಇವರನ್ನೆಲ್ಲ ಹುಡುಕಲು ಗಾಂಧಿನಗರಕ್ಕೆ ಹೋಗಬೇಕಾಗುತ್ತದೆ ಎಂದು ವ್ಯಂಗ್ಯವಾಡಿದ್ದಾರೆ.